ಹಲೋ ಗೈಸ್, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ನಲ್ಲಿ ಖಾಲಿ ಇರುವಂಥ ಫೈರ್ಮ್ಯಾನ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಹಂಚಿಕೊಳ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ ಇದು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿರ್ತಕ್ಕಂಥ ಒಂದು ಎಂಟರ್ಪ್ರೈಸ್ ಆಗಿರುತ್ತೆ. ಸೊ ಇದು ಮಿನಿರತ್ನ ಸ್ಟೇಟಸನ್ನು ಹೊಂದಿರತಕ್ಕಂಥದ್ದು. ಈ ಒಂದು ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ನಲ್ಲಿ ಖಾಲಿ ಇರ್ತಕ್ಕಂಥ ಫೈರ್ಮ್ಯಾನ್ ಹುದ್ದೆಗಳನ್ನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತುಂಬಿಕೊಳ್ಳೋದಕ್ಕೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಗುತ್ತಿಗೆ ಆಧಾರದ ನೇಮಕಾತಿಯಾಗಿರುತ್ತೆ. ಇದಕ್ಕೆ ಬೇಕಿರುವಂತಹ ಕ್ವಾಲಿಫಿಕೇಷನ್ ಅಂತಂದರೆ 10ನೇ ತರಗತಿಯನ್ನು ಉತ್ತೀರ್ಣ ಹೊಂದಿರಬೇಕು. ಹಾಗೆ ವ್ಯಾಲಿಡ್ ಆಗಿರ್ತಕ್ಕಂಥ ಹೆವಿ ಮೋಟಾರ್ ವೆಹಿಕಲ್ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿರಬೇಕಾಗತ್ತೆ. ಅದರ ಜೊತೆಗೆ ಮಿನಿಮಮ್ ಇದರಲ್ಲಿ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು fire prevention and fire fighting ವರ್ಕ್ಸ್ನಲ್ಲಿ. ಒಟ್ಟು ಹುದ್ದೆಗಳು ನೋಡಿ, ಒಟ್ಟು ಟೋಟಲ್ 24 ಹುದ್ದೆಗಳು ಇದೆ. ಅನ್ರಿಸರ್ವ್ಡ್ಗೆ 10 ಹುದ್ದೆಗಳು, OBC ಅವರಿಗೆ 5, SC ಅವರಿಗೆ 7, ಹಾಗೆ EWSಗೆ 2 ಹುದ್ದೆಗಳು ತೋರಿಸಿರುವಂಥದ್ದು. ಇದಕ್ಕೆ ವೇತನ ಫಸ್ಟ್ ಇಯರ್ ನೀವು ರಿಕ್ರೂಟ್ ಆದ ನಂತರ ಫಸ್ಟ್ ಇಯರು ಪ್ರತಿ ತಿಂಗಳು 22,100 ರೂಪಾಯಿ ಸಿಗುತ್ತೆ. ಎಕ್ಸ್ಟ್ರಾ ಅವರ್ಸ್ ಡ್ಯೂಟಿಗೆ 5,530 ರೂಪಾಯಿ ಮಾಸಿಕ ಆ್ಯಡ್ ಆಗುತ್ತೆ. ಅಂದರೆ ಪ್ರತಿ ತಿಂಗಳು ನೀವು 28,000 ರೂಪಾಯಿದಷ್ಟು ಹಣವನ್ನು ದುಡಿಯುವ ಅವಕಾಶ ಇದೆ. ಹಾಗೆ ಸೆಕೆಂಡ್ ಇಯರು 22,800 ರೂಪಾಯಿ ಆಗುತ್ತೆ. ಹಾಗೆ ಥರ್ಡ್ ಇಯರು 23,400 ರೂಪಾಯಿ ಕನ್ಸಾಲಿಡೇಟೆಡ್ ಪೇಮೆಂಟ್ ಇರುತ್ತೆ. ಸೊ 3 ಇಯರ್ಸ್ ಮಾತ್ರ ಇದರ ಕಾಂಟ್ರಾಕ್ಟ್ ಇರುವಂಥದ್ದು. ಆ ನಂತರ ಮತ್ತೆ 2 ಇಯರ್ಸ್ಗೆ ಇದನ್ನು ಎಕ್ಸ್ಟೆನ್ಷನ್ ಮಾಡೋದಕ್ಕೆ ಅವಕಾಶ ಇದೆ. ಹಾಗೆ ಏಜ್ ಲಿಮಿಟನ್ನು ನೋಡಿ, shall not exceed 30 years ಅಂತ ಹೇಳಿದ್ದಾರೆ. ಅಂದರೆ ದಿನಾಂಕ 23/5/2025ಕ್ಕೆ 30 ವರ್ಷವನ್ನು ದಾಟುವಂತಿಲ್ಲ ಅಂತ ಇದೆ. ಸೊ ಹಾಗೆ OBC ಕ್ಯಾಂಡಿಡೇಟ್ಸ್ಗೆ 3 ವರ್ಷ ಗರಿಷ್ಠ ವಯೋಮಿತಿಯಲ್ಲಿ ರಿಲ್ಯಾಕ್ಸೇಷನ್ ಇದೆ. ಅಂದರೆ ಅವರು 33 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿಯಾಗಿ SC ST ಕೆಟಗರಿಯವರಿಗೆ 5 ವರ್ಷ ರಿಲ್ಯಾಕ್ಸೇಷನ್ ಇದೆ. ಅವರು 35 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಇದರ ಸೆಲೆಕ್ಷನ್ ಹೇಗಿರುತ್ತೆ ಅಂದರೆ ಒಂದು ಪ್ರಾಕ್ಟಿಕಲ್ ಟೆಸ್ಟ್ ಇರುತ್ತೆ, ಆನಂತರ ಫಿಸಿಕಲ್ ಟೆಸ್ಟ್ ಇರುತ್ತೆ. ಸೊ ಇದನ್ನು ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ ಕೊಚ್ಚಿಯಲ್ಲಿ ನಡೆಸಲಾಗುತ್ತೆ. ಈ ಪ್ರಾಕ್ಟಿಕಲ್ ಟೆಸ್ಟ್ ಮತ್ತು ಫಿಸಿಕಲ್ ಟೆಸ್ಟಲ್ಲಿ ನಿಮ್ಮ ಒಂದು ಸಾಮರ್ಥ್ಯ ಮತ್ತು ನಿಮ್ಮ ಕೌಶಲ್ಯದ ಆಧಾರದ ಮೇಲೆ ಆಯ್ಕೆಯನ್ನು ಮಾಡಲಾಗುತ್ತೆ.
ಸೊ ಅಪ್ಲಿಕೇಶನ್ ಫೀಸು 200 ರೂಪಾಯಿ ಅಪ್ಲಿಕೇಶನ್ ಫೀಸ್. ಅಪ್ಲಿಕೇಶನ್ ಫೀಸನ್ನು ನೀವು ಆನ್ಲೈನ್ ಮೂಲಕ ಪಾವತಿಯನ್ನು ಮಾಡಬಹುದು. ಸೊ ಹಾಗೆ SC, ST ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಇರೋದಿಲ್ಲ. ಅವರು ಅರ್ಜಿ ಶುಲ್ಕ ಪಾವತಿಯನ್ನು ಮಾಡುವಂತಿಲ್ಲ. ಓನ್ಲಿ EWS, OBC ಮತ್ತು GM candidate ಇದ್ದರೆ ಮಾತ್ರ ಅವರಿಗೆ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು ಹೇಗೆ ಅಂತಂದರೆ, ಆನ್ಲೈನ್ ಮೂಲಕ ಅಪ್ಲಿಕೇಶನ್ನ ಸಬ್ಮಿಷನ್ ಮಾಡಬೇಕು. ಇಲ್ಲಿ www.cochinshipyard.in website ಇದೆ. ಸೊ ಇದಕ್ಕೆ ಹೋಗಿ, ಅಲ್ಲಿ ಕರಿಯರ್ ಪೇಜ್ಗೆ ಹೋಗಿ, ಅಲ್ಲಿ ಒನ್ ಟೈಮ್ ರಿಜಿಸ್ಟ್ರೇಷನ್ ಆದ ನಂತರ ನಿಮ್ಮ ರಿಜಿಸ್ಟ್ರೇಷನ್ ID, ಪಾಸ್ವರ್ಡನ್ನು ಯೂಸ್ ಮಾಡಿಕೊಂಡು ಲಾಗಿನ್ ಆಗಿ, ಆ ನಂತರ ಅಪ್ಲಿಕೇಶನ್ ಡೀಟೇಲ್ಸ್ಗಳನ್ನು ಫಿಲ್ ಮಾಡಿ, ಕೊನೆಗೆ ಪೇಮೆಂಟನ್ನು ಮಾಡಿ ಸಬ್ಮಿಷನ್ ಮಾಡಬೇಕಾಗುತ್ತೆ. ನಂತರ ಆ ಒಂದು ಸಬ್ಮಿಷನ್ ಮಾಡಿರ್ತಕ್ಕಂಥ ಪ್ರಿಂಟ್ ಪ್ರಿವ್ಯೂ ಕಾಪಿ ಇರುತ್ತಲ್ಲ, ಅದನ್ನು ಪ್ರಿಂಟೌಟ್ ತೆಗೆದುಕೊಳ್ಬೇಕು. ಹಾಗೆ ಅಪ್ಲಿಕೇಶನ್ ಹಾಕುವಂಥ ಪ್ರಮುಖ ದಿನಾಂಕಗಳು 12 ಮೇ 2025ರಿಂದ ಆರಂಭ ಆಗುತ್ತೆ. 23 ಮೇ 2025ರವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಕೂಡಲೇ ಆಸಕ್ತ ಅಭ್ಯರ್ಥಿಗಳು ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ನ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಅಲ್ಲಿ ಆನ್ಲೈನ್ ಮೂಲಕ ಅಪ್ಲಿಕೇಶನನ್ನು ಸಬ್ಮಿಷನ್ ಮಾಡಿ. ಇದಿಷ್ಟು ಗೆಳೆಯರೆ, ಕೇಂದ್ರ ಸರ್ಕಾರದ ಒಂದು ಉದ್ಯಮವಾಗಿರ್ತಕ್ಕಂಥ ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ನಲ್ಲಿ ಖಾಲಿ ಇರುವಂತಹ ಫೈರ್ಮ್ಯಾನ್ ಹುದ್ದೆಗಳ ಭರ್ತಿ ಕುರಿತಾಗಿರ್ತಕ್ಕಂಥ ಮಾಹಿತಿಯಾಗಿದ್ದು, ಸೊ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಬರ್ತೀನಿ. ನಮಸ್ಕಾರ.